ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಪಕ್ಕದ ಆಂಧ್ರದ ರಾಜಕೀಯದಲ್ಲಿ ದೊಡ್ಡ ಬೆಳವಣಿಗೆಯಾಗೋ ಸೂಚನೆ ಸಿಗ್ತಾ ಇದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ Chandrababu Naidu ಅವರ TDP ಅಂದರೆ ತೆಲುಗು ದೇಶಂ ಪಾರ್ಟಿ ದೊಡ್ಡ ಗೆಲುವಿನೊಂದಿಗೆ ಕಮ್ಬ್ಯಾಕ್ ಮಾಡುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದ್ದು ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಇದು ದಕ್ಷಿಣದ ರಾಜ್ಯಗಳಲ್ಲಿ ನೆಲೆ ಊರೋಕೆ ಹೆಣಗಾಡ್ತಿರೋ BJPಗೆ ದೊಡ್ಡ ಅವಕಾಶವನ್ನು ಕ್ರಿಯೇಟ್ ಮಾಡೋ ಸಾಧ್ಯತೆಯೂ ಇದೆ. ಹಾಗಿದ್ರೆ ಆಂಧ್ರ ರಾಜಕೀಯದಲ್ಲಿ ಏನಾಗ್ತಾ ಇದೆ? TDP ಇದ್ದಕ್ಕಿದ್ದಂತೆ ಎದ್ದು ಬಂದಿದ್ದು ಹೇಗೆ? ಆಂಧ್ರದ ಬೆಳವಣಿಗೆ ರಾಷ್ಟ್ರ ರಾಜಕೀಯದ ಮೇಲೆ ಬೀರೋ ಪರಿಣಾಮ ಏನು? ಈ ಡೆವಲಪ್ಮೆಂಟ್ಸ್ BJPಗೆ ವರದಾನ ಆಗುತ್ತಾ? ಆದರೆ ಯಾಕಾಗತ್ತೆ? Jagan ನನ್ನು ಇಷ್ಟು ದಿವಸ ಔಟ್ಸೈಡ್ ಸಪೋರ್ಟ್ ಅಂತ ಗಮ್ಮತ್ತಲ್ಲಿ ಕೂತಿದ್ದ Jagan ರನ್ನ BJP ಹತ್ರಕ್ಕೆ ದೂಡುತ್ತಾ, ಅಥವಾ Chandrababu Naidu ಜೊತೆಗೆ BJP deal ಆಗುತ್ತಾ? ಎಲ್ಲ ಪ್ರಶ್ನೆಗಳಿವೆ. ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ ಆಂಧ್ರದ ಕತೆ ಏನಾಗುತ್ತೆ ಅಂತ. ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿರೋ ಟೈಮ್ನಲ್ಲಿ ಹಲವಾರು ಚುನಾವಣಾ ಪೂರ್ವ ಸಮೀಕ್ಷೆಗಳು ನಡೀತಾ ಇವೆ. ಆ ಪೈಕಿ India Today ಗ್ರೂಪ್ ಒಂದು ಸರ್ವೆ ಮಾಡಿದೆ. ಸಾಕಷ್ಟು ಉತ್ತಮ ಸ್ಟ್ರೈಕ್ ರೇಟ್ ಹೊಂದಿರೋ ಈ ಸಂಸ್ಥೆಯ ಸರ್ವೆಗಳು ಕಳೆದ ಹಲವು ಚುನಾವಣೆಗಳಲ್ಲಿ ಸತ್ಯಕ್ಕೆ ಹತ್ತಿರಕ್ಕೆ ಬಂದಿವೆ, ರಿಯಲ್ ರಿಸಲ್ಟ್ಗೆ. ಸೊ ಅವರು ಮಾಡಿರೋ ಮೂಡ್ ಆಫ್ the nation ಅನ್ನೋ ಸರ್ವೆಯಲ್ಲಿ ಅಚ್ಚರಿಯ ಫಲಿತಾಂಶ ಬಂದಿದೆ. ಆಂಧ್ರದಲ್ಲಿ TDP ಮತ್ತೆ ಕಮ್ಬ್ಯಾಕ್ ಮಾಡುತ್ತೆ ಅಂತ ಹೇಳಿದೆ. ಸದ್ಯ ಆಂಧ್ರದಲ್ಲಿ 25 ಲೋಕಸಭಾ ಕ್ಷೇತ್ರಗಳಿದ್ದು, ಈ ಪೈಕಿ ಕಳೆದ ಬಾರಿ CM Jagan Mohan Rao YSR Congress 22 ಗೆದ್ದಿತ್ತು, BJP 0, Congress ಗೆ 0 ಇತ್ತು. ಕಡೆಗೆ ಆಂಧ್ರವನ್ನು ಸುದೀರ್ಘ ಕಾಲ ಆಳಿದ ತೆಲುಗು ದೇಶಂ ಪಕ್ಷಕ್ಕೆ ಕೇವಲ 3 ಸೀಟ್ ಸಿಕ್ಕಿತ್ತು. Jagan ಆರ್ಭಟಕ್ಕೆ ಎಲ್ಲರೂ ಕೊಚ್ಕೊಂಡು ಹೋಗಿದ್ರು. ಬಟ್ 5 ವರ್ಷಗಳ ಬಳಿಕ ಸೀನ್ ಕಂಪ್ಲೀಟ್ಲಿ ಚೇಂಜ್ ಆಗ್ತಿರೋ ಥರ ಕಾಣಿಸ್ತಾ ಇದೆ. ಆಂಧ್ರದಲ್ಲಿ ಈಗ ಮತ್ತೆ TDP come back ಮಾಡುತ್ತೆ, ಸುಮಾರು 17 ಸೀಟ್ ಗೆದ್ದು ಬರುತ್ತೆ ಅಂತ India Today ಗ್ರೂಪ್ ಅಚ್ಚರಿಯ ಭವಿಷ್ಯವನ್ನು ನುಡಿದಿದೆ. Jagan ಮೋಹನ್ ರೆಡ್ಡಿಯ ಪಾರ್ಟಿ 22ರಿಂದ ಈಗ ಸೀದಾ 8 ಸ್ಥಾನಕ್ಕೆ ಕುಸಿಬೋದು ಅಂತ ಹೇಳ್ತಿದ್ದಾರೆ. ಇನ್ನು ವೋಟ್ ಶೇರ್ನಲ್ಲೂ ಕೂಡ Chandrababu Naidu ಅವರ ಪಾರ್ಟಿಗೆ 45% ವೋಟ್ ಶೇರ್ ಬರ್ಬೋದು, Jagan ಪಾರ್ಟಿಗೆ 41% ವೋಟ್ ಶೇರ್ ಬರ್ಬೋದು ಅಂತ ಸಮೀಕ್ಷೆಯಲ್ಲಿ ಹೇಳಲಾಗಿದೆ. ಇದೇ ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. TDP Andhra ಹಾಗೂ Telangana ದಲ್ಲಿ ಒಂದು ಮಟ್ಟಿಗೆ ನೆಲೆ ಇರೋ ಪಕ್ಷ. ಈಗ Telangana ದಲ್ಲಿ ಅಸ್ತಿತ್ವ ಇಲ್ಲದೇ ಇರ್ಬೋದು, ಬಟ್ ಆಂಧ್ರದಲ್ಲಿ ಬೇರಿದೆ. ಹೀಗಾಗಿನೇ ಕಳೆದ ಸಲ 3 ಸೀಟ್ ಗೆದ್ದಿದ್ರು, 40.19% ವೋಟ್ ಶೇರ್ ಪಡ್ಕೊಂಡಿದ್ರು ಲೋಕಸಭಾ ಚುನಾವಣೆಯಲ್ಲಿ. ಹೀಗಾಗಿ ಇಲ್ಲಿ ಇವರು ಮತ್ತೆ ಎಮರ್ಜ್ ಆಗ್ತಾರೆ ಅಂದರೆ ಅದು ರಾಷ್ಟ್ರ ರಾಜಕೀಯದಲ್ಲೂ ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಅದಕ್ಕೆ ಕಾರಣ ಈ TDPಯ ಪೊಲಿಟಿಕಲ್ ಸ್ಟ್ಯಾಂಡ್. ಆಂಧ್ರದಲ್ಲಿ ಪರಿಸ್ಥಿತಿ ಹೇಗಿದೆ ಅಂದರೆ ಇಬ್ಬರು ಬದ್ಧ Congress ವಿರೋಧಿಗಳು ಫೈಟ್ ಮಾಡ್ತಿದ್ದಾರೆ.
ಜಗನ್ಮೋಹನ್ ರೆಡ್ಡಿ Congress ಕಂಡ್ರೆ ಮೈಯೆಲ್ಲ ಉರಿಯುತ್ತವರಿಗೆ, ಅಷ್ಟು ದ್ವೇಷ ಇದೆ Congress ಮೇಲೆ. ಅವರಪ್ಪ Congress ನಿಂದ CM ಆಗಿದ್ದವರು, ಅದಾದಮೇಲೆ ಇವರು ನನ್ನನ್ನು ಅಧ್ಯಕ್ಷ ಮಾಡಿ ರಾಜ್ಯ ಘಟಕಕ್ಕಂತ ಕೇಳಿದ್ರು, ಸೋನಿಯಾ ಗಾಂಧಿ ಒಪ್ಪಲಿಲ್ಲ, ಹೊರಗೆ ಬಂದರು, ಸ್ವಂತ ಪಕ್ಷ ಕಟ್ಕೊಂಡ್ರು. ಇವಾಗ Congress ಕಂಡ್ರೆ ಕೆಂಡ ತೊಳೆದಂಗೆ ಆಡ್ತಾರೆ ಜಗನ್ಮೋಹನ್ ರೆಡ್ಡಿ. TDP ಕೂಡ ಐತಿಹಾಸಿಕವಾಗಿ Congress ನ್ನು ವಿರೋಧಿಸಿಕೊಂಡು ಬಂದಂಥ ಪಕ್ಷ, BJPಯ ಹಳೆಯ ಮಿತ್ರ ಕೂಡ ಹೌದು. ಈ ಹಿಂದೆ NDA ಕೂಟದಲ್ಲಿ ಮಲ್ಟಿಪಲ್ ಟೈಮ್ಸ್ ಇವರಿದ್ದರು, ಬರೋದು ಹೋಗೋದು ಬರೋದು ಹೋಗೋದು ಮಾಡಿದ್ದಾರೆ. 1998ರಿಂದ 2004ರ ತನಕ, ಅಂದರೆ ವಾಜಪೇಯಿ ಸರ್ಕಾರದಲ್ಲಿ ಇವರು NDA partner. 1999ರಲ್ಲಿ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡು ಆಂಧ್ರದ ರಿಸಲ್ಟ್ ಬುಡಮೇಲು ಮಾಡಿದ್ರು. 42 ಸೀಟುಗಳಿದ್ದ ಅಖಂಡ ಆಂಧ್ರದಲ್ಲಿ 36 ಸೀಟ್ ಗೆದ್ದಿದ್ರು. ಅದಾದಮೇಲೆ ಇವರು ದೂರ ಆದರು. 2014ರಲ್ಲಿ Chandrababu Naidu ಮತ್ತು BJP ಮತ್ತೆ ಒಟ್ಟಿಗೆ Election ಫೇಸ್ ಮಾಡಿದ್ರು. ಆಮೇಲೆ 2018ರಲ್ಲಿ ಮೈತ್ರಿ ಮುರ್ಕೊಂಡು BJPಗೆ ಶಾಕ್ ಕೊಡೋಕೆ ಹೋದರು. ಆದರೆ TDPನೇ ಶಾಕ್ಗೀಡಾಗಿ 3 ಸೀಟಿಗೆ ಕುಸಿತು. BJP TDPಯ ಮೈತ್ರಿ ಪತನ Jagan ಗೆ ಲಾಭ ಆಗಿತ್ತು, 22 ಸೀಟ್ ಗೆದ್ದಿದ್ರು. ಆದರೆ ಈಗ BJP ಮತ್ತು TDP ನಡುವೆ ಮತ್ತೆ ಮಾತುಕತೆ ಕುದುರ್ತಾ ಇರೋ ಹೊತ್ತಲ್ಲಿ ಈಗ ಜನರ ಮೂಡ್ ನಾಯ್ಡು ಪರ ಇದೆ, TDP 17 seat ಗೆಲ್ಲುತ್ತೆ ಅಂತ ಹೇಳಿರೋದು ಕುತೂಹಲ ಕಾರಣ ಆಗಿದೆ. ಕುತೂಹಲ ಅಷ್ಟೇ ಅಲ್ಲ, ಆಂಧ್ರ ರಾಜಕೀಯದ ಲೆಕ್ಕಾಚಾರವನ್ನು ಉಲ್ಟಾ ಪಲ್ಟಾ ಮಾಡಿದೆ. ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇವೆ. ಮೋದಿ ಪಕ್ಕದಲ್ಲಿ Jagan, Amit Shah ಪಕ್ಕದಲ್ಲಿ ನಾಯ್ಡು, ಯಾರ ಪರ ವಾಲುತ್ತೆ BJP? ಆಗಲೇ ಹೇಳಿದ್ವಿ ಎರಡೂ ಪಕ್ಷಗಳಿಗೂ Congress ಕಂಡ್ರೆ ಆಗಲ್ಲ ಅಂತ. ಹೀಗಾಗಿ ಇಂಥ ಸಿಚುವೇಶನ್ ಇರಬೇಕಾದ್ರೆ ಓಕೆ, ನನ್ನ ಪರ ಅಲೆ ಕ್ರಿಯೇಟ್ ಆಗ್ತಿದೆ, BJP ಒಟ್ಟಿಗೆ ಸೇರಿಕೊಂಡ್ರೆ ಪ್ಲಸ್ ಆಗುತ್ತೆ ಅಂತ ನಾಯ್ಡುನೂ ಯೋಚನೆ ಮಾಡ್ತಾರೆ. ನನ್ನ ಬುಡ ಅಲುಗಾಡ್ತಿದೆ, BJP ನನ್ನ ಪರವಾಗಿದ್ದರೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಜಗನ್ಮೋಹನ್ ರೆಡ್ಡಿ ಕೂಡ ಯೋಚನೆ ಮಾಡ್ತಿದ್ದಾರೆ. ಇದು ಸ್ಪಷ್ಟ ಆಗಿದೆ. ಆಂಧ್ರ ರಾಜಕೀಯ ಎಷ್ಟು ಇಂಟ್ರೆಸ್ಟಿಂಗ್ ಆಗ್ತಿದೆ ಅಂದರೆ Chandrababu Naidu ಹಾಗೂ Jagan ನಡುವೆ ದೊಡ್ಡ ಯುದ್ಧ ಆಗೋದು ಗ್ಯಾರಂಟಿ. ಈಗ ಇವರಿಬ್ಬರು ಸ್ಪರ್ಧೆಗೆ ಬಿದ್ದವರಂತೆ BJP ಸ್ನೇಹಕ್ಕೆ ಮುಗಿಬಿದ್ದಿದ್ದಾರೆ. Chandrababu Naidu BJP ಜೊತೆಗೆ ಹೋಗ್ತಾರೆ ಅಂತ ಸುದ್ದಿ ಬರ್ತಾ ಇದೆ. ಕಳೆದ ಕೆಲ ದಿನಗಳಿಂದ ಈ ರೀತಿ ಚರ್ಚೆ ನಡೀತಾ ಇದೆ. ಈಗ ಅದು ಸೀರಿಯಸ್ ಆಗ್ತಾ ಇದೆ. ಖುದ್ದು Amit Shah, TDP ನಾಯಕ Chandrababu Naidu ಮೀಟ್ ಆಗಿದ್ದಾರೆ. ಈಗ ಆಲ್ರೆಡಿ Jagan ವಿರುದ್ಧ Pavan Kalyan ರ ಜನಸೇನಾ ಮತ್ತು TDP alliance ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿಗೆ BJPನೂ ಬರಬೇಕು, ಬಂದರೆ ನನಗೆ ಒಳ್ಳೆಯದು, ಲೋಕಸಭೆಯಲ್ಲಿ ಬೇಡ ಅಂದರೂ ಅಟ್ಲೀಸ್ಟ್ ವಿಧಾನಸಭೆಯಲ್ಲಾದರೂ ನನಗೆ ಶಕ್ತಿ ಬರುತ್ತೆ ಅನ್ನೋ ಲೆಕ್ಕದಲ್ಲಿ ಇವರಿದ್ದರು. ಹೀಗಾಗಿ ಅಮಿತ್ ಶಾರನ್ನ ಭೇಟಿಯಾಗಿದ್ದಾರೆ Chandrababu Naidu. ಮಾತುಕತೆ ಆಲ್ಮೋಸ್ಟ್ ಫೈನಲ್ ಆಗಿದೆ ಅನ್ನೋ ಮಟ್ಟಿಗಿದೆ. ಆದರೆ ಈ ಭೇಟಿ ಸುದ್ದಿ ಹೊರಬರ್ತಿದ್ದ ಹಾಗೆ ಆಂಧ್ರ CM Jaganmohan Reddy ಸೀದಾ ದಿಲ್ಲಿಗೆ ಹಾರಿ ಮೋದಿಯವ್ರನ್ನ ಮೀಟ್ ಆಗಿದ್ದಾರೆ. ಅವರಿಗೆ ತಿರುಪತಿ ತಿಮ್ಮಪ್ಪರ ಮೂರ್ತಿಯನ್ನು ಕೊಟ್ಟು, ನೋಡಿದ್ದೀರಾ ತಿಮ್ಮಪ್ಪ ಅವ್ರನ್ನ ನೋಡಿ ತಗೊಳ್ಳಿ ಅಂತ ಒಂದು ದೊಡ್ಡ ಮೂರ್ತಿ ಕೊಟ್ಟು ಫೋಟೋ ಶೇರ್ ಮಾಡಿದ್ದಾರೆ. Amit Shah ಹಾಗೂ ನಾಯ್ಡು ಮೀಟ್ ಮಾಡಿದ ಕೆಲವೇ ಸಮಯದಲ್ಲಿ Jagan ಓಡ್ ಹೋಗಿ PM Modi ಅವ್ರನ್ನ ಮೀಟ್ ಆಗಿರೋದು ದೊಡ್ಡ ರಾಜಕೀಯ ಗಮ್ಮತ್ತಿಗೆ ಕಾರಣ ಆಗಿದೆ Andhra Pradesh ದಲ್ಲಿ. Jagan ಈ ಸಲ BJPಯನ್ನು ಮೈತ್ರಿ ಮಾಡ್ಕೊಳ್ಳೋಕೆ ಆಹ್ವಾನ ಕೊಡ್ತಿದ್ದಾರಾ ಅನ್ನೋ ಅನುಮಾನ ಇದ್ದಿದೆ. ಹಾಗೆ ನೋಡಿದ್ರೆ BJPಗೆ Jagan ಮಿತ್ರರೂ ಅಲ್ಲ, ಶತ್ರು ಕೂಡ ಅಲ್ಲ.
BJPಗೆ Jagan ದೂರದ ಮಿತ್ರ. ಉಭಯ ಪಕ್ಷಗಳ ಸಹವಾಸಕ್ಕೆ ಇಬ್ಬರೂ ಹೋಗಿರಲಿಲ್ಲ. ಹೇಳಬೇಕು ಅಂದರೆ BJP ಸರ್ಕಾರಕ್ಕೆ ಹಲವು ಮಸೂದೆ ಪಾಸ್ ಮಾಡೋ ವಿಚಾರದಲ್ಲಿ ಯಾವಾಗಲೂ ಕೇಂದ್ರ ಸರ್ಕಾರದ ಪರವಾಗಿ ವೋಟ್ ಹಾಕೊಂಡು ಒಂದು ರೀತಿ ಇಶ್ಯೂ ಬೇಸ್ಡ್ ಸಪೋರ್ಟ್, NDAಗೆ ಹೋಗಲ್ಲ ನಾವು, ಅಗತ್ಯ ಬಿದ್ದಾಗ ಸಪೋರ್ಟ್ ಅಷ್ಟೇ ಮಾಡ್ತೀವಿ ಅನ್ನೋ ಥರದಲ್ಲಿ ಆ್ಯಟಿಟ್ಯೂಡ್ ಇತ್ತು ಜಗನ್ದು. ಅದನ್ನೇ ಇಲ್ಲಿ ತನಕನೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ Jagan ಮೋಹನ್ ರೆಡ್ಡಿ. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಿರ್ಬೇಕಾದ್ರೆ ಮತ್ತೆ TDP ಜೊತೆಗೆ BJPನೇ ಸೇರ್ಕೊಂಡ್ರೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಈಗ Jagan ಮೈತ್ರಿಗೆ ಓಪನ್ ಆದಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಒಂದಷ್ಟು ಕಾರಣ ಇದೆ. ಮೊದಲನೇದು ಆ್ಯಂಟಿ ಇನ್ಕಂಬನ್ಸಿ, ಆಡಳಿತ ವಿರೋಧಿ ಅಲೆ. ಜಗನ್ರ ಪಕ್ಷದಲ್ಲೂ ಯಾರೂ ಉಳಿತಾ ಇಲ್ಲ, ಎಲ್ಲರೂ ಒಬ್ರಿಗೊಬ್ರು ರಾಜೀನಾಮೆ ಕೊಟ್ಟು TDP ಸೇರ್ತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ Jagan ತಂಗಿ ಶರ್ಮಿಳಾ ಕೂಡ Jagan ವಿರುದ್ಧ ನಿಂತಿದ್ದಾರೆ. ಆಂಧ್ರ Congress ನ ಅಧ್ಯಕ್ಷೆ ಆಗಿದ್ದಾರೆ. ಜೊತೆಗೆ ಆಗಲೇ ಹೇಳಿದ ಹಾಗೆ Jagan Congress ವಿರುದ್ಧವೇ ತಮ್ಮ ರಾಜಕೀಯವನ್ನ ಮಾಡ್ಕೊಂಡು ಬಂದಿರೋ ಪಾಲಿಟಿಷಿಯನ್. ಸೊ ಅವರು ಶಾಪ ಹಾಕ್ತಿದ್ದಾರೆ Congress ಗೆ. ಆಂಧ್ರವನ್ನು ಒಡೀತು Congress ಪಾರ್ಟಿ, ಈಗ ನನ್ನ ಫ್ಯಾಮಿಲಿಯನ್ನು ಕೂಡ ಹೊಡಿತಾ ಇದೆ, ನನ್ನ ತಂಗಿನ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡು ನನಗೆ ಕಷ್ಟ ಕೊಡಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ, ಕುಟುಂಬವನ್ನು ಕೂಡ ಒಡೆದ್ಬಿಟ್ರು ಅವರು ಅಂತ ಹೇಳಿ Jagan ಹಿಡಿ ಶಾಪ ಹಾಕ್ತಿದ್ದಾರೆ Congress ಪಾರ್ಟಿಗೆ. BJPಗೆ ಯಾಕೆ ಲಾಭ? BJPಗೆ ಯಾಕೆ ಲಾಭ ಅಂದರೆ ಆಂಧ್ರದಲ್ಲಿ ಯಾರೋ ಒಬ್ಬರೇ ಸ್ಟ್ರಾಂಗ್ ಇದ್ದಾರೆ, ಇನ್ನೊಬ್ಬರು ವೀಕ್ ಇದ್ದಾರೆ ಅನ್ನೋ ವಾತಾವರಣ ಇದ್ದಿದ್ರೆ ಒಂದು ಆ ವೀಕ್ ಇರೋರ ಜೊತೆ ಸೇರಿಕೊಂಡು ಇವ್ರಿಗೆ ಲಾಭ ಇಲ್ಲ, ಆ ರೀತಿ ವಾತಾವರಣದಲ್ಲಿ ಇರಬೇಕಾಗ್ತಿತ್ತು ಸಣ್ಣ ಪುಟ್ಟ ಲಾಭಕ್ಕೋಸ್ಕರ. ಅಥವಾ ಸ್ಟ್ರಾಂಗ್ ಇರೋರೊಟ್ಟಿಗೆ ಹೋದರೆ ಅವ್ರು ಕೊಟ್ಟಿದ್ದ ಸೀಟಿಗೆ, ಅವ್ರು ಒಪ್ಪಿದ ಸೀಟಿಗೆ ಒಪ್ಕೋಬೇಕಾಗಿತ್ತು. ಯಾಕಂದರೆ BJPಗೆ ಅಂಥ ದೊಡ್ಡ ಬಲ ಏನಿಲ್ಲ Andhra Pradesh ದಲ್ಲಿ. ಆದರೆ ಈಗ ಇಬ್ಬರಿಗೂ ನರ್ವಸ್ನೆಸ್ ಇರೋದ್ರಿಂದ ಆ ಕಡೆ Chandrababu Naidu ಗೂ ಈ ಕಡೆ ಜಗನ್ಮೋಹನ್ ರೆಡ್ಡಿಗೂ BJPಗೆ ಇದರಲ್ಲಿ ಲಾಭ ಆಗೇ ಆಗುತ್ತೆ. ಈಗ ಅವರು ನೋಡ್ರಪ್ಪ ಯಾರ ಪರ ಬರಬೇಕು ನೀವೇ ಡಿಸೈಡ್ ಮಾಡಿ, ನಮ್ಗೆ ಎಷ್ಟು ಸೀಟ್ ಬೇಕು ಅಂತ ಕೇಳೋಕೆ ಸಾಧ್ಯ ಆಗುತ್ತೆ. TDP ಒಟ್ಟಿಗೆ ಹೋದರೆ ಇನ್ನಷ್ಟು ಮೊಮೆಂಟಮ್ ಜಾಸ್ತಿ ಆಗುತ್ತೆ ಅಂತ Jagan ಗಾಬರಿ ಆಗ್ತಾರೆ. Jagan ಒಟ್ಟಿಗೆ ಹೋದರೆ ನನ್ನ ಪರ ಇರೋ ಮೊಮೆಂಟಮ್ಗೆ ಒಂದಷ್ಟು ಪರ್ಸೆಂಟ್ ಆದರೂ ವೋಟ್ ಮೈನಸ್ ಆಗುತ್ತಲ್ಲ ಅಂತ Chandrababu Naidu ಕೂಡ ಯೋಚನೆ ಮಾಡ್ತಾರೆ. ಹೀಗಾಗಿ BJP ಆಂಧ್ರದಲ್ಲಿ ಈಗ ಊರಿಗೊಬ್ಳೆ ಪದ್ಮಾವತಿ ಅನ್ನೋ ಥರ ಆಗಿದೆ. ಇಬ್ಬರೂ ಕೂಡ BJPನ ಓಲೈಸೋಕೆ ಟ್ರೈ ಮಾಡ್ತಿದ್ದಾರೆ. ಇದರಿಂದ ಏನಾಗುತ್ತೆ, ದಕ್ಷಿಣ ಭಾರತದಲ್ಲಿ ಇನ್ನಷ್ಟು ಸೀಟುಗಳನ್ನು ವಿಸ್ತರಣೆ ಮಾಡ್ಕೊಳ್ಬೇಕು ಅನ್ನೋ BJPಗೆ ಅಡ್ವಾಂಟೇಜ್ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಆಲ್ರೆಡಿ ಕರ್ನಾಟಕದಲ್ಲಿ BJP ಕಳೆದ ಬಾರಿ ಸೋತಿದ್ರು ಕೂಡ ಅವರ ಬೇರುಗಳು ಗಟ್ಟಿನೇ ಇವೆ ಇಲ್ಲಿ. ಅದಾದಮೇಲೆ ಮತ್ತೆ ಯಡಿಯೂರಪ್ಪನವ್ರನ್ನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಅವರ ಮಗನಿಗೆ ಪಟ್ಟವನ್ನು ಕಟ್ಟಿದ್ದಾರೆ, JDS ಒಟ್ಟಿಗೆ ಅಲಯನ್ಸ್ ಡಿಕ್ಲೇರ್ ಆಗಿದೆ. ಈಗ ರಾಜ್ಯ BJP ಅತಿ ದೊಡ್ಡ ನಾಯಕನಂತೆ ಕುಮಾರಸ್ವಾಮಿನೇ ವರ್ತಿಸ್ತಾ ಇದ್ದಾರೆ. ಆ ಕಡೆ Telangana ದಲ್ಲೂ ವರ್ಷದಿಂದ ವರ್ಷಕ್ಕೆ BJPಯ ಶಕ್ತಿ ವೃದ್ಧಿ ಆಗ್ತಾ ಇದೆ. ಆಂಧ್ರದಲ್ಲಿ ಏನು ಮಾಡಿದ್ರು ಅಷ್ಟೊಂದು ಆಗಿರಲಿಲ್ಲ. ಆದರೆ BJPಗೆ ಈಗ ಅಲ್ಲೊಂದು ಅಪಾರ್ಚುನಿಟಿ ಕಾಣಿಸ್ತಾ ಇದೆ. ಈ ಹಿಂದೆ BJP try ಮಾಡಿಲ್ಲ ಅಂತಿಲ್ಲ. ವೆಂಕಯ್ಯ ನಾಯ್ಡು ಅವ್ರನ್ನ ರಾಷ್ಟ್ರ ಮಟ್ಟದಲ್ಲಿ BJP ಬೆಳೆಸ್ತು, ಉಪರಾಷ್ಟ್ರಪತಿ ಪಟ್ಟ ತನಕ ತಗೊಂಡು ಹೋಯಿತು, ನಿರ್ಮಲಾ ಸೀತಾರಾಮನ್ರಂತಹ ನಾಯಕಿಯರನ್ನ ಉನ್ನತ ಲೆವೆಲ್ಗೆ ತಗೊಂಡು ಹೋಯಿತು, ಹಣಕಾಸು ಮಂತ್ರಿ ಎಲ್ಲ ಆದರೂ ಅವರು. ಆಗಾಗ ಜೂನಿಯರ್ NTR ಅನ್ನ ಕೂಡ BJP meet ಮಾಡ್ತಿರುತ್ತೆ. ಜೂನಿಯರ್ NTR ನಾಯ್ಡುಗೆ ಕಸಿನ್ ಆಗಬೇಕು.
NTR Nandamuri Taraka Ramarao ಅವರು ಕೂಡ ದೊಡ್ಡ ಹೆಸರು ಆಂಧ್ರದಲ್ಲಿ. ಇದೆಲ್ಲ ಎಫರ್ಟನ್ನು, ಈ ಮೆಸೇಜಿಂಗನ್ನು BJP ಮಾಡ್ತಾ ಬಂದಿತ್ತು. ಬಟ್ ಇದುವರೆಗೂ ಅಂಥ ದೊಡ್ಡ ಫಲ Andhra Pradesh ದಲ್ಲಿ ಸಿಕ್ಕಿರಲಿಲ್ಲ. Telangana ದಲ್ಲಿ ಕಳೆದ ಚುನಾವಣೆಯಲ್ಲಿ ಪರವಾಗಿಲ್ಲ, ಒಂದು ಮಟ್ಟಿಗೆ ಚಿಗುರಿದ್ರು ಅಂತಿತ್ತು. ಲೋಕಸಭಾ ಚುನಾವಣೆಯಲ್ಲಿ 3 ಸೀಟ್ ಗೆದ್ದಿದ್ರು BJP ಲಾಸ್ಟ್ ಟೈಮ್. ಆದರೆ Andhra Pradesh ದಲ್ಲಿ ಅಂಥ ದೊಡ್ಡ ಫಲ ಸಿಕ್ಕಿರಲಿಲ್ಲ. ಆದರೆ ಈ ಸಲ BJP all out effort ಹಾಕೋಕೆ ಪ್ಲಾನ್ ಮಾಡ್ದಂಗೆ ಕಾಣಿಸ್ತಾ ಇದೆ. ನರಸಿಂಹರಾವ್ ಅವರಿಗೆ ಭಾರತ ರತ್ನವನ್ನು ಕೂಡ ಅನೌನ್ಸ್ ಮಾಡಲಾಗಿದೆ. ಇದು Telangana ದೊಂದಿಗೆ Andhra Pradesh ಕ್ಕೂ ಮೆಸೇಜ್ ಪಾಸ್ ಮಾಡುತ್ತೆ. Chandrababu Naidu ಆಲ್ರೆಡಿ ಹೇಳಿಕೆಯನ್ನು ಕೊಟ್ಟಾಗಿದೆ, ಭಾರತ ರತ್ನ ಕೊಟ್ಟಿರೋದು ನಮಗೆ ಹೆಮ್ಮೆಯ ವಿಚಾರ ಅಂತ. ಇದೆಲ್ಲ BJP ಗೆ ಒಂದಷ್ಟು ಮೊಮೆಂಟಮ್ ಕ್ರಿಯೇಟ್ ಮಾಡ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ BJP ಯ ಹಿಂದುತ್ವವಾದಿ ಸಿದ್ಧಾಂತಕ್ಕೆ ಮತ್ತು ಪ್ರಚಾರಕ್ಕೆ ಆಂಧ್ರ ಕೂಡ ಹೇಳಿ ಮಾಡಿಸಿದ ನೆಲದಂತಿದೆ. ಅದು ಕೂಡ ಪೂರಕವಾದ ಅಂಶ. ಆಂಧ್ರದಲ್ಲಿ ಹಿಂದೂ ಸಮುದಾಯದ ಪ್ರಮುಖ ಶ್ರದ್ಧಾ ಕೇಂದ್ರಗಳಿವೆ. ತಿರುಪತಿ ಇದೆ, ಲೇಪಾಕ್ಷಿ ಇದೆ, ಕಾಳಹಸ್ತಿ ಇದೆ. ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಟೈಮ್ನಲ್ಲಿ ಮೋದಿ ಉಪವಾಸ ಮಾಡ್ತಿದ್ದಾಗ ಲೇಪಾಕ್ಷಿಗೆ ಭೇಟಿ ಕೊಟ್ಟಿದ್ರು. ಜೊತೆಗೆ TTD Tirupati Tirumala ದೇವಸ್ಥಾನ ಟ್ರಸ್ಟ್ನವರು ಒಂದು ಸಮ್ಮೇಳನ ಮಾಡಿ ಏನು ನಿರ್ಧಾರ ತಗೊಂಡಿದ್ದಾರೆ ಗೊತ್ತಾ? ನಾವು ಸನಾತನ ಧರ್ಮವನ್ನು ಹರಡಬೇಕು, ಆಲ್ರೆಡಿ ಬಿಟ್ಟು ಹೋಗಿರೋರನ್ನ ವಾಪಸ್ ಧರ್ಮಕ್ಕೆ ಕರ್ಕೊಂಡ್ಬರ್ಬೇಕು, ಸನಾತನ ಧರ್ಮೀಯರಲ್ಲದವ್ರಿಗೂ ಕೂಡ ಸನಾತನ ಧರ್ಮದ ವಿಧಾನಗಳನ್ನು ಹೇಳ್ಕೊಟ್ಟು ಅವ್ರನ್ನ ಇನಿಷಿಯೇಟ್ ಮಾಡಬೇಕು ಸನಾತನ ಧರ್ಮಕ್ಕೆ ಅಂತೆಲ್ಲ ನಿರ್ಣಯಗಳನ್ನು ಅಂಗೀಕಾರ ಮಾಡಿದ್ದಾರೆ. ಸೊ BJP ಗೆ ಅಲ್ಲಿ ಪೂರಕವಾದ ವಾತಾವರಣಗಳು ಕಾಣಿಸ್ತಾ ಇದೆ. ಆದ್ರೆ ಈಗಿರೋ ಚಾಲೆಂಜ್ ಏನು ಅಂದ್ರೆ, Andhra Pradesh ದಲ್ಲಿ Jagan ಬಂದು ಮೋದಿನ ಮೀಟ್ ಆಗ್ತಿದ್ದಾರೆ, ನಾಯ್ಡು ಹೋಗಿ Amit Shah ರನ್ನ ಮೀಟ್ ಆಗ್ತಿದ್ದಾರೆ. ಇಬ್ಬರೂ ಕೂಡ ಬೇಕಾದವರೇ. ನಾಯ್ಡು 2 ಸಲ ಅಲಯನ್ಸಲ್ಲಿ ಇದ್ದವರು ಆಲ್ರೆಡಿ, Jagan ಅಲಯನ್ಸಲ್ಲಿ ಇಲ್ಲ ಅಂದ್ರೂ ಕೂಡ ಮೋದಿ ಬಂದಾಗ ಏರ್ಪೋರ್ಟಲ್ಲಿ ಕಾಲಿಗೆ ಬೀಳ್ತಾರೆ. ನರೇಂದ್ರ ಮೋದಿ ಅವರದ್ದು CM ಆಗಿರೋ ವ್ಯಕ್ತಿ PM ಕಾಲಿಗೆ ಬೀಳ್ತಾರೆ. ಜೊತೆಗೆ ಸಮಯ ಸಿಕ್ಕಾಗ್ಲಿಲ್ಲ, ಅಪಾರ್ಚುನಿಟಿ ಸಿಕ್ಕಾಗ್ಲಿಲ್ಲ, ಪಾರ್ಲಿಮೆಂಟ್ನಲ್ಲಿ ಕೇಂದ್ರ ಸರ್ಕಾರದ ಮಸೂದೆಗಳಿಗೆ ಬೆಂಬಲ ಕೊಟ್ಟು ಕಾಪಾಡಿದ್ದಾರೆ. ಸೊ BJP ಯ ಅಗ್ನಿ ಪರೀಕ್ಷೆ ಏನು ಅಂತ ಹೇಳಿದ್ರೆ, ಇಬ್ಬರಲ್ಲಿ ಯಾರ ಆಯ್ಕೆ ಮಾಡೋದು? ಇಬ್ಬರೂ ಕೂಡ ಒಳ್ಳೆ ನಂಬರೇ ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರು ಕೂಡ ಅಲ್ಟಿಮೇಟ್ಲಿ ಫೈನಲ್ ಸೆಲೆಕ್ಷನ್ ಯಾರ ಜೊತೆ ಮಾಡ್ಕೊಳ್ತಾರೆ ಅಥವಾ ಇಬ್ಬರನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ ಅನ್ನೋದೇ ದೊಡ್ಡ ಚಾಲೆಂಜ್ ಈಗ. ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.